ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಕಲ್ಲಂಗಡಿ ಹಣ್ಣಿಗೆ ಕಲರ್ ಹಾಕ್ತಾರೆ ಅನ್ನುವಂತಹ ಒಂದು ಸುದ್ದಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಕೆಲವೊಂದು ವೀಡಿಯೋಗಳು ವೈರಲ್ ಆಗ್ತಾ ಇದೆ, ಹಾಗೆ ಕೆಲವೊಂದು ಪೋಸ್ಟ್ಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಒಂಥರ ಗಾಳಿ ಸುದ್ದಿ ರೀತಿ ಹಬ್ತಾ ಇದೆ, ಕಲ್ಲಂಗಡಿ ಹಣ್ಣಲ್ಲಿ ಕಲರ್ ಹಾಕ್ತಾರೆ ಅಂತ ಅಂದ್ಬಿಟ್ಟು. ಅದಕ್ಕೆ ಅದು ತೀರಾ ರೆಡ್ ಕಲರ್ ಇದೆ, ಆಮೇಲೆ ಹಿಂಗೆ ಒರ್ಸ್ ಬೇರೆ ನೋಡ್ತಾರೆ, ಅದು ರೆಡ್ ರೆಡ್ ಬಂದಿದೆ ಬಟ್ಟೆಗೆ ಅಥವಾ ಹತ್ತಿಗೋ, ಅದಕ್ಕೆ ಕಲರ್ ಹಾಕ್ತಾರೆ, ಯಾರೂ ತಿನ್ನಬೇಡಿ ಅನ್ನುವಂತಹ ಒಂದು ಏನು ಗಾಳಿ ಸುದ್ದಿ ವೈರಲ್ ಆಗ್ತಾ ಇದೆ. ಅದನ್ನು ಇವಾಗ ಪ್ರಾಕ್ಟಿಕಲಾಗಿ ಚೆಕ್ ಮಾಡೋಣ ಬನ್ನಿ. ಕಲರ್ ಹಾಕ್ತಾರೋ ಹಾಕಲ್ವೋ ಎಲ್ಲವನ್ನೂ ಕೂಡ ನಾನು ಆ್ಯಕ್ಚುಲಿ ಅದನ್ನೆಲ್ಲ ಒಂದಷ್ಟು ತಿಳ್ಕೊಂಡೇ ಈ ಒಂದು ವಿಡಿಯೋ ಮಾಡ್ತಾ ಇರೋವಂಥದ್ದು. ಸೊ ಇವಾಗ ನಿಮಗೆ ನೇರವಾಗಿ ಡೈರೆಕ್ಟಾಗಿ ತೋರಿಸ್ತೀನಿ ಕಲ್ಲಂಗಡಿ ಹಣ್ಣಿಗೆ ಹೇಗೆ ಕಲರ್ ಹಾಕ್ತಾರೆ, ಎಷ್ಟು ಕಲರ್ ಹಾಕ್ತಾರೆ, ಅದು ತಿಂದರೆ ಏನೆಲ್ಲ ಆಗುತ್ತೆ ಅಂತ ಅಂದ್ಬಿಟ್ಟು ನಿಮಗೆ ಪ್ರಾಕ್ಟಿಕಲಾಗಿ ತೋರಿಸ್ತೀನಿ. ತೋರಿಸೋದಕ್ಕೋಸ್ಕರ ನಾನು ಎರಡು ಕಲ್ಲಂಗಡಿ ಹಣ್ಣು ತಂದಿದ್ದೀನಿ ನೋಡಿ. ಈ ಒಂದು ಕಲ್ಲಂಗಡಿ ಹಣ್ಣಿಗೆ ಯಾವುದೇ ರೀತಿಯಾದಂತಹ ಏನು ಇಂಜೆಕ್ಟ್ ಮಾಡಿಲ್ಲ ನಾನು, ಇನ್ನು ಯಾವುದೇ ಕಲರ್ ಆಗಲಿ ಅಥವಾ ಏನೇ ಆಗಲಿ ಏನು ಇಂಜೆಕ್ಟ್ ಮಾಡಿಲ್ಲ. ಈ ಒಂದು ಕಲ್ಲಂಗಡಿ ಹಣ್ಣಿಗೆ ನಾವು ಇವಾಗ ಕಲರನ್ನು ಇಂಜೆಕ್ಟ್ ಮಾಡ್ತೀವಿ. ಆಲ್ರೆಡಿ ಆದರೆ ತಕ್ಷಣ ಕಲರ್ ಇಂಜೆಕ್ಟ್ ಮಾಡಲ್ಲ, ಈ ಟ್ವೆಂಟಿ ಫೋರ್ ಅವರ್ಸ್ ಮುಂಚೆ ಇಂಜೆಕ್ಟ್ ಮಾಡ್ತಾರೆ ಅಂತ ಹೇಳಿದರು. ಅದಕ್ಕೋಸ್ಕರ ಇದಕ್ಕೆ ನಾವು ನಿನ್ನೆನೇ ಇಂಜೆಕ್ಟ್ ಮಾಡಿದ್ದೀನಿ ಆಲ್ರೆಡಿ. ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತಾ ಇಲ್ಲಿದೆಯಲ್ಲ ಹೋಲು, ಇಲ್ಲಿ ಕಾಣುತ್ತೆ ನಿಮಗೆ. ಇದು ಆ್ಯಕ್ಚುಲಿ ನಿನ್ನೆನೇ ಇಂಜೆಕ್ಟ್ ಮಾಡಿರುವಂಥದ್ದು. ಈಗಲೂ ಒಮ್ಮೆ ನಿಮ್ಮ ಮುಂದೆನೇ ಕಲರನ್ನು ಹಾಕ್ತೀನಿ. ಅದಕ್ಕೋಸ್ಕರ ಈ ಒಂದು ಫುಡ್ ಕಲರ್ ಇದು ಇಂಜೆಕ್ಷನ್ ಟ್ಯೂಬ್ ಏನಿದೆ, ಇದಕ್ಕೆಷ್ಟು ಐವತ್ತು ರೂಪಾಯಿ ಅಲ್ಲಪ್ಪ, ಇದಕ್ಕೊಂದು ಐವತ್ತು ರೂಪಾಯಿ, ಈ ಕಲರ್ಗೆ ಒಂದು ಹತ್ತು ರೂಪಾಯಿ, ಎಲ್ಲ ಕ್ಯಾಲ್ಕುಲೇಷನ್ ಆಮೇಲೆ ಹೇಳ್ತೀನಿ ನಾನು. ಸೊ ಇವಾಗ ಮತ್ತೆ ನಿಮಗೆ ಇದು ನಿಮ್ಮ ಮುಂದೆನೇ ಇಂಜೆಕ್ಟ್ ಮಾಡ್ತೀನಿ. ಇಲ್ಲಿ ನೋಡಿ ಹೆಂಗಿದೆ ಅಲ್ವಾ, ಜಸ್ಟ್ ಇಲ್ಲಿ ಮಧ್ಯದಲ್ಲಿ ಇಂಜೆಕ್ಟ್ ಮಾಡಿ ಹಾಕ್ತಾಯಿದ್ದೀನಿ. ಸಂಪೂರ್ಣವಾಗಿ ಒಂದು ಟ್ಯೂಬ್ ಎಷ್ಟಿತ್ತು ಅಷ್ಟನ್ನು ಕೂಡ ನಾನಿವಾಗ ಹಾಕ್ತೀನಿ. ಇದೇ ರೀತಿಯಾಗಿ ನೆನ್ನೆನೂ ಕೂಡ ನಾನು ಇಂಜೆಕ್ಟ್ ಮಾಡಿದ್ದೀನಿ. ಸೊ ಸಂಪೂರ್ಣವಾಗಿ ಸ್ವಲ್ಪ ಆಚೆನೂ ಬಂತು ನೋಡಿ, ರೆಡ್ ಕಲರ್ ಈ ರೀತಿಯಾಗಿದೆ. ಸೊ ಇವಾಗ ನಾವು ಇದನ್ನು ಒರೆಸ್ಬಿಡೋಣ. ಸೊ ಒರೆಸಿದ್ರೆ ನೋಡಿ ಇಲ್ಲಿ ಕಲರ್ ಎಷ್ಟಿದೆ ಅಂತ ಅಂದ್ಬಿಟ್ಟು. ಸೊ ಇರಲಿ ಇರಲಿ ಬಿಡಪ್ಪ, ಈ ರೀತಿಯಾಗಿ ಆಗಿದೆ. ಇದನ್ನ ಒಂಚೂರು ಹೊರಗಡೆ ಬರ್ತಾನೆ ಇದೆ, ಹಿಂಗೆ ಬರ್ತಾನೆ ಇರುತ್ತೆ ಒಂದು ಸ್ವಲ್ಪ. ಸೊ ತಲೆ ಕೆಡಿಸ್ಕೊಳ್ಳೋದು ಬೇಡ, ಆಚೆ ಬರ್ತಾನೆ ಇದೆ ಬರ್ತಾನೆ ಇದೆ. ಇವಾಗ ಇದನ್ನು ಕಟ್ ಮಾಡೋಣ. ಇದು ಇಂಜೆಕ್ಟ್ ಮಾಡಿಲ್ಲದೆ ಇರುವಂಥದ್ದು, ಏನು ಕಲರ್ ಹಾಕಿಲ್ಲದೆ ಇರುವಂಥದ್ದು, ಇದು ಕಲರ್ ಹಾಕಿರುವಂಥದ್ದು. ಸೊ ಇವಾಗ ಕಟ್ ಮಾಡಿ ನೋಡೋಣ. ಫಸ್ಟ್ ಇವಾಗ ಕಲರ್ ಹಾಕದೇ ಇರೋದನ್ನು ಇದನ್ನು ಹಿಂಗೆ ಇಡೋಣ ನೋಡಿ. ಇದು ಹಾಕಿದ್ರೂ ಇದು ಆಚೆ ಬರ್ತಾನೆ ಇರುತ್ತೆ ಇದು. ಇವಾಗ ಕಲರ್ ಹಾಕದೇ ಇರೋದು ಇದನ್ನು ಕಟ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ಇದು ಬಂದು ಕಲರ್ ನಾ ಏನು ಯೂಸ್ ಮಾಡಿದ್ದೆ ಆ ಒಂದು ಕಲರ್ ಅಷ್ಟೇ ಇದು. ಆ ಕಡೆ ಇಟ್ಬಿಡಪ್ಪ ಅದನ್ನು.
ಏನು ನಿಮಗೆ ಕಾಣ್ತಾ ಇದೆ, ಇದು ಕಲರ್ ಹಾಕಿಲ್ಲದೆ ಇರುವಂತಹ ಹಣ್ಣು. ಇದು ಕೂಡ ಸಂಪೂರ್ಣವಾಗಿ ರೆಡ್ ಕಲರಲ್ಲಿ ಇದೆ ನಿಮಗೆ. ಇವಾಗ ಕಲರ್ ಹಾಕಿರುವಂತಹ ಹಣ್ಣನ್ನು ಕಟ್ ಮಾಡೋಣ. ಸೊ ಇದನ್ನು ಒಂದು ಸ್ವಲ್ಪ ಟೇಸ್ಟ್ ಮಾಡಿಬಿಡೋಣ. ನಾರ್ಮಲ್ ಕಲ್ಲಂಗಡಿ ಹಣ್ಣು ಏನು ಟೇಸ್ಟ್ ಇದೆಯೋ ಅದೇ ಟೇಸ್ಟ್ ಇದೆ. ಇವಾಗ ಇಲ್ಲಿ ಕಲರ್ ಇದು ಸುರಿತಾನೆ ಇದೆ ಸುರಿತಾನೆ ಇದೆ, ಏನು ಮಾಡೋಕ್ಕಾಗಲ್ಲ. ಈಗ ಇದನ್ನು ಕಟ್ ಮಾಡೋಣ. ನೋಡಿ, ಈ ರೀತಿಯಾಗಿ ನಿಮಗೆ ಕಾಣತ್ತೆ. ಅಂದರೆ ಈ ವೈಟ್ ಕಲರ್ ಏನಿದೆ ಅಲ್ಲೆಲ್ಲವೂ ಕೂಡ ಕಲರೆಲ್ಲ ಹರಡ್ಕೊಂಡಿರೋ ರೀತಿ ಕಟ್ ಮಾಡಿದ್ರೆ ಈಸಿಯಾಗಿ ನಿಮಗೆ ತಿಳಿಯೋ ರೀತಿಯೇ ಗೊತ್ತಾಗ್ಬಿಡುತ್ತೆ. ಜೊತೆಗೆ ಇನ್ನೊಂದೇನು ಅಂತಂದರೆ ಟ್ವೆಂಟಿ ಫೋರ್ ಅವರ್ಸ್ ಮುಂಚೆ ಅವ್ರು ಏನು ಕಲರ್ ಹಾಕ್ತಾರೆ ಅಂದರೆ ಹಾಕಿದ ತಕ್ಷಣ ಅವ್ರು ಮಾರ್ಲಿಕ್ಕಾಗಲ್ಲ. ಟ್ವೆಂಟಿ ಫೋರ್ ಅವರ್ಸ್ ಮುಂಚೆ ಅವ್ರು ಏನಾದ್ರು ಕಲರ್ ಹಾಕಿ ಮಾರಿದ್ರೆ ಈ ಒಂದು ಹಣ್ಣು ಏನಿರುತ್ತೆ ಇದು ಕೆಟ್ಟೋಗ್ಬಿಟ್ಟಿರುತ್ತೆ. ಇಂಜೆಕ್ಟ್ ಮಾಡಿರ್ತಾರಲ್ಲ ಆ ಒಂದು ಜಾಗ ಇದು ಕೆಟ್ಟೋಗ್ಬಿಟ್ಟಿರುತ್ತೆ. ಇಲ್ಲಿ ತೋರಿಸ್ತೀನಿ ನೋಡಿ, ಇದು ಈಸಿಯಾಗಿ ಹಿಂಗೆ ಮಾಡಿದ್ರೆ ಹಿಂಗೆ ಕಲರ್ ಆಗುತ್ತೆ ಅಲ್ವಾ. ಸೆಕೆಂಡ್ ತೋರಿಸ್ತೀನಿ. ಇದು ನೋಡಿ, ಇದು ಅಷ್ಟೇ ಸಾಮಾನ್ಯವಾಗಿ ಸ್ವಲ್ಪ ರೆಡ್ ಕಲರ್ ಬಂದೇ ಬರುತ್ತೆ. ಏನಕ್ಕೆ ಬರುತ್ತೆ ಅಂತಂದರೆ ಇದು ಕಲ್ಲಂಗಡಿ ಹಣ್ಣು, ಈ ಒಂದು ದಾಳಿಂಬೆ ಹಣ್ಣು ಹೇಗೆ ನಾವು ಮುಟ್ಟಿದ್ರೆ ಕಲರ್ ಆಗುತ್ತೋ ಅದೇ ರೀತಿಯಾಗಿ ಒಂದು ಕಲರ್ ಇರೋದ್ರಿಂದ ಲೈಟಾಗಿ ಆಗುತ್ತೆ ಅಷ್ಟೇ. ಇದು ಬಂದು ಹೆವಿ ಬಣ್ಣ. ಬಟ್ ಆದರೆ ಯಾವ ಕಲ್ಲಂಗಡಿ ಹಣ್ಣು ಕೂಡ ಕಟ್ ಮಾಡಿದಾಗ ನಿಮಗೆ ಇಲ್ಲಿ ನೋಡಿ ಈ ರೀತಿಯಾಗಿ ಬಣ್ಣ ಆಗಲ್ಲ ಕೈಗೆಲ್ಲ ತೀರಾ. ಸೊ ಇದಕ್ಕೆ ನಾವು ಇದಕ್ಕೊಂದು ಐವತ್ತು ರೂಪಾಯಿ ಖರ್ಚು ಮಾಡಿಕೊಂಡು ಹತ್ತು ರೂಪಾಯಿ ಕಲರ್ಗೆಲ್ಲ ಖರ್ಚು ಮಾಡಿಕೊಂಡು ಒಂದೊಂದು ಕಲ್ಲಂಗಡಿ ಹಣ್ಣಿಗೂ ಅವ್ರು ಇಂಜೆಕ್ಷನ್ ಮಾಡ್ತಾ ಕೂತ್ಕೊಳ್ಳೋಕ್ಕಾಗತ್ತಾ? ದಯವಿಟ್ಟು ವೈರಲ್ ಆಗ್ತಾ ಇದೆಯಲ್ಲ ಅವೆಲ್ಲ ಜಸ್ಟ್ ವೀಡಿಯೋ ಪರ್ಪಸ್ಗೋಸ್ಕರ ಮಾಡಿರ್ತಾರೆ ಅಷ್ಟೇ, ಅವೆಲ್ಲ ಗಾಳಿ ಸುದ್ದಿ. ದಯವಿಟ್ಟು ರೈತರ ಹೊಟ್ಟೆ ಮೇಲೆ ಯಾರು ರೈತರು ಕೂಡ ಅನ್ನ ಹಾಕುವಂತಹ ರೈತರು ಯಾರು ಕೂಡ ವಿಷವನ್ನು ಹಾಕಲ್ಲ. ಸೊ ಕಲ್ಲಂಗಡಿ ಹಣ್ಣಿಗೆ ಅಂದರೆ ತಿನ್ನುವಂತಹ ಆಹಾರಕ್ಕೆ ಯಾವತ್ತೂ ಈ ಕಲರ್ ಮಿಕ್ಸ್ ಮಾಡೋ ಖರ್ಚು ನೀವು ಅಲ್ಲೇ ಲೆಕ್ಕ ಪ್ರಾಕ್ಟಿಕಲಾಗಿ ಥಿಂಕ್ ಮಾಡಿದ್ರು ಕೂಡ ನಮ್ಗೆ ಆಗಲ್ಲ. ಸೊ ಅದಕ್ಕೇ ರೈತರು ಹೊಟ್ಟೆ ಮೇಲೆ ಹೊಡೆಯುವಂತಹ ಕೆಲಸ ಆಗ್ತಾಯಿದೆ. ಸಾಕಷ್ಟು ಜನ ಕಲ್ಲಂಗಡಿ ಬೆಳೆದಿರುವಂಥವ್ರು ಒಂದಷ್ಟು ಇದರಿಂದ ಈ ಥರ ಎಲ್ಲ ಸುದ್ದಿ ಇದಾದಾಗ ನಮಗೆ ರೇಟ್ ಕಡಿಮೆ ಆಗೋದಾಗಲಿ ಈ ಥರ ಎಲ್ಲ ಆಗುತ್ತೆ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ದಯವಿಟ್ಟು ಆ ಥರ ಎಲ್ಲ ಏನೂ ಕೂಡ ಡೌಟ್ ಪಡಬೇಡಿ. ಜೊತೆಗೆ ಇದು ಕೆಟ್ಟೋಗ್ಬಿಡುತ್ತೆ ಕಲ್ಲಂಗಡಿ ಹಣ್ಣು ಏನಿದೆ ಇಲ್ಲಿ ನೋಡಿ, ಇದು ತಿನ್ನಲಿಕ್ಕೂ ಆಗಲ್ಲ ನಿಮಗೆ. ಬೇಕಾದ್ರೆ ನಾನು ಇದು ಆ್ಯಕ್ಚುಲಿ ತಿನ್ನಬಾರ್ದು, ನಿಮ್ಮ ಮುಂದೆ ತಿಂದು ತೋರಿಸ್ತೀನಿ ನಾನು. ಕಲರ್ ಹಾಕಿರುವಂಥದ್ದು ಅದೇ ಜಾಗದಲ್ಲಿ ಕಟ್ ಮಾಡಿದ್ದೀನಿ, ತಿನ್ನಲಿಕ್ಕಾಗಲ್ಲ ಆ್ಯಕ್ಚುಲಿ. ಅಂದರೆ ಆಗೋದೇ ಇಲ್ಲ ಅಂತನಲ್ಲ, ಆಗುತ್ತೆ, ಆದರೆ ಕೆಟ್ಟೋಗಿದೆ. ನಿನ್ನೆನೇ ಇಂಜೆಕ್ಟ್ ಇಪ್ಪತ್ನಾಲ್ಕು ಗಂಟೆ ಮುಂಚೆ ಎಲ್ಲ ಇಂಜೆಕ್ಟ್ ಮಾಡಿದರೆ ಅದು ಖಂಡಿತವಾಗ್ಲೂ ಕಲ್ಲಂಗಡಿ ಹಣ್ಣು ಕೆಟ್ಟೋಗಿರುತ್ತೆ, ಯೂಸ್ ಆಗಲ್ಲ. ಜೊತೆಗೆ ಅದು ಈಸಿಯಾಗಿ ಅದು ಹೋಲ್ಸ್ ಈಸಿಯಾಗಿ ನಿಮಗೆ ಅದು ಹೋಲ್ಸ್ ಕಾಣುತ್ತೆ ನೋಡಿ. ಈ ರೀತಿಯಾಗಿ ಇಲ್ಲಿ ಇಲ್ಲೊಂದು ನಿಮಗೆ ಇಂಜೆಕ್ಟ್ ಮಾಡಿದ್ರೆ ಈ ರೀತಿಯಾಗಿ ಇಂಜೆಕ್ಟ್ ಮಾಡಿನೇ ಹಾಕಬೇಕಾಗುತ್ತೆ. ಇಲ್ಲಿ ನೋಡಿ, ಅದು ಪ್ರೆಸ್ ಮಾಡಪ್ಪ. ಇಲ್ಲಿ ನೋಡಿ, ಹೋಲ್ ನಿಮಗೆ ಸುಲಭವಾಗಿ ಕಾಣುತ್ತೆ. ಈ ರೀತಿಯಾಗಿ ಯಾವ ರೈತರು ಕೂಡ ಇಂಜೆಕ್ಟ್ ಕಲರನ್ನು ಹಾಕಿ, ಮತ್ತು ಇದು ಆ್ಯಕ್ಚುಲಿ ಸುರಿತಾನೇ ಇರುತ್ತೆ, ಅದು ಇಂಜೆಕ್ಟ್ ಮಾಡಿದಾಗ ಅದು ಇರಲ್ಲ ಒಳಗಡೆ ಬಣ್ಣ, ಅದು ಆಚೆ ಬರ್ತಾನೆ ಇರುತ್ತೆ. ಈ ರೀತಿಯಾಗಿ ಯಾವ ರೈತರು ಕೂಡ ಮಾಡಲ್ಲ. ಸೊ ಯಾವುದೇ ರೀತಿಯಾದಂತಹ ಅನುಮಾನ ಪಡದೆ ಕಲ್ಲಂಗಡಿಯನ್ನು ಸಮ್ಮರು ಅತಿ ಹೆಚ್ಚಾಗಿ ತಿನ್ನಿ. ಇದೆಲ್ಲವೂ ಕೂಡ ಫೇಕ್ ಇರುತ್ತೆ, ಜಸ್ಟ್ ಪ್ರಾಕ್ಟಿಕಲಾಗಿ ನಿಮಗೆ ತೋರಿಸೋದಕ್ಕೆ. ಈ ವೈಟ್ ಕಲರ್ ಏನಿರುತ್ತೆ ಅದೆಲ್ಲವೂ ಕೂಡ ಕಲರ್ ಆಗಿಬಿಟ್ಟಿರುತ್ತೆ. ಆದರೆ ನಾವು ಕಟ್ ಮಾಡುವಂತಹ ಕಲ್ಲಂಗಡಿ, ನಾವಾಗಿರ್ಬೋದು ನೀವಾಗಿರ್ಬೋದು, ಕಟ್ ಮಾಡುವಂತಹ ಕಲ್ಲಂಗಡಿ ಹಣ್ಣು ಎಲ್ಲವೂ ಕೂಡ ಈ ರೀತಿಯೇ ಇರುತ್ತೆ. ಸುತ್ತ ಏನು ಸಿಪ್ಪೆ ವೈಟ್ ಇರುತ್ತೋ ವೈಟೇ ಇರುತ್ತೆ, ಒಳಗಡೆ ಹಣ್ಣು ಮಾತ್ರನೇ ರೆಡ್ ಇರುತ್ತೆ. ಆದರೆ ಕಲರ್ ಬಣ್ಣ ಹಾಕಿದಾಗ ಏನಾಗುತ್ತೆ, ಈ ವೈಟ್ ಸಿಪ್ಪೆ ಏನಿರುತ್ತಲ್ಲ ಸಿಪ್ಪೆನೂ ಕೂಡ ಎಲ್ಲ ಕಲರ್ ಆಗಿಬಿಡುತ್ತೆ. ಈ ರೀತಿಯಾಗಿ ನಾವು ಯಾರು ಯಾರು ಕೂಡ ನಿಮಗೂ ಅದು ನೀವಾದರೂ ಅಷ್ಟೇ ನಾವಾದರೂ ಅಷ್ಟೇ ಯಾರಿಗೂ ಕೂಡ ಅದನ್ನು ಯೂಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಕಲರ್ ಯಾರೂ ಹಾಕಿರೋದಿಲ್ಲ. ಆರಾಮಾಗಿ ಡಿಹೈಡ್ರೇಷನ್ ಆಗಬಾರ್ದು ಅಂದರೆ ಅಂದರೆ ಈ ಒಂದು ಸಮ್ಮರ್ಗೆ ಡಿಹೈಡ್ರೇಷನ್ ಆಗಬಾರ್ದು ಅಂದರೆ ಕಲ್ಲಂಗಡಿ ಹಣ್ಣು ಅತಿ ಹೆಚ್ಚಾಗಿ ತಿನ್ನಬೇಕು. ಸೊ ತಿನ್ನಿ, ನಮ್ಮ ಒಂದು ರೈತರು ಎಲ್ಲ ಚೆನ್ನಾಗಿರಲಿ. ಕಲ್ಲಂಗಡಿ ಹಣ್ಣು ಬೆಳೆದಿರುವಂಥವ್ರಿಗೆ ಒಂದಷ್ಟು ಜನಕ್ಕೆ ತೀರಾ ಇದಕ್ಕೆಲ್ಲ ಕೆಲವ್ರು ತಲೆ ಕೆಡಿಸ್ಕೊಳ್ಳಲ್ಲ, ಆದರೂ ಕೆಲವ್ರಿಗೆಲ್ಲ ಒಂಥರ ಈ ಥರ ಎಲ್ಲ ಸುದ್ದಿ ಹರಿದಾಡಿದಾಗ ಡೌನ್, ವ್ಯಾಪಾರ ಡೌನ್ ಆಗೇ ಆಗುತ್ತೆ. ಆ ಥರ ಎಲ್ಲ ಯಾವುದೇ ಅನುಮಾನವಿಲ್ಲದೆ ಕಲ್ಲಂಗಡಿಯನ್ನು ಆರಾಮಾಗಿ ತಿನ್ನಿ, ಯಾವ ಕಲರು ಇಲ್ಲ ಏನೂ ಇಲ್ಲ.
ಇನ್ನೂ ಒಂದು ವಿಚಾರ ಏನು ಅಂತಂದರೆ, ರೈತರು ತಾವು ಬೆಳೆದಿರುವಂತಹ ಬೆಳೆಯನ್ನು ನೇರವಾಗಿ ಅವರೇ ಮಾರ್ಕೆಟಿಗೆ ತಂದು ವ್ಯಾಪಾರ ಮಾಡೋದಾದರೆ ಅವರು ಏನು ಬೆಳೆದಿರ್ತಾರೆ ಅದಕ್ಕೆ ಎರಡರಷ್ಟು ಲಾಭವನ್ನು ಮಾಡ್ಬೋದು. ಬಟ್ ಅದಕ್ಕೆ ಅವ್ರಿಗೆ ಟೈಮ್ ಇರಲ್ಲ. ನಮ್ಮ ಕುಟುಂಬದಲ್ಲೂ ಕೂಡ ರೈತರಿದ್ದಾರೆ. ಕೇಳಿದ್ರೆ ಅಯ್ಯೋ ನಮಗೆ ತೋಟದಲ್ಲಿ ಮಾಡೋ ಕೆಲಸನೇ ಬೇಜಾನಿರುತ್ತೆ, ನಾವೆಲ್ಲ ಬಂದು ಏನು ವ್ಯಾಪಾರ ಮಾಡೋದು, ಎಷ್ಟು ಸಿಗುತ್ತೋ ಸಿಗಲಿ ಸಾಕು ಅಂತ ಹೇಳ್ತಾರೆ. ಇನ್ನು ಅವ್ರಿಗೆ ವ್ಯಾಪಾರ ಮಾಡಲಿಕ್ಕೆ ಟೈಮ್ ಸಿಗಲ್ಲ. ಇನ್ನು ಅವ್ರು ಬೆಳೆದಂತಹ ಬೆಳೆಗೆ ಇಂಜೆಕ್ಷನ್ ಟ್ಯೂಬ್ ತಂದು ಕಲರ್ ತಂದು ಎಲ್ಲದಕ್ಕೂ ಒಂದೊಂದು ಕಲ್ಲಂಗಡಿ ಹಣ್ಣನ್ನು ಕೂಡ ಇಂಜೆಕ್ಟ್ ಮಾಡ್ಕೋತಾ ಕೂತ್ಕೊಳ್ಳೋಕ್ಕಾಗುತ್ತೆ. ಅದೆಲ್ಲವೂ ಕೂಡ ಆಗದೆ ಇರೋ ಮಾತು.
ಸೊ ಯಾವುದೇ ಸುದ್ದಿಯನ್ನು ನಂಬದೆ ಆರಾಮಾಗಿ ನೀವು ಕಲ್ಲಂಗಡಿಯನ್ನು ತಿನ್ಬೋದಾಗಿದೆ. ಪ್ರಾಕ್ಟಿಕಲ್ ಆಗಿ ಇರುವಂತಹ ವಿಡಿಯೋ ಮಾಹಿತಿ ಉಪಯುಕ್ತ ಆಗಿತ್ತು ಅಂತಂದರೆ ಹಾಗೆ ಒಂದಷ್ಟು ಜನರಿಗೆ ಶೇರನ್ನು ಮಾಡಿ. ಇದರ ಜೊತೆಗೆ ನಾನು ಬರೆದಿರುವಂತಹ ಅವನ ಪ್ರೀತಿ ಆಕಾಶದಷ್ಟು ಒಂದು ಎಮೋಷನಲ್ ಲವ್ ಸ್ಟೋರಿ ಕಾದಂಬರಿ ಏನಿದೆ, ಓದುವಂತಹ ಆಸಕ್ತಿ ಇರೋರು ಇಲ್ಲದೇ ಇರೋರು ಕೂಡ ನನಗೋಸ್ಕರ ಒಮ್ಮೆ ಓದಿ ಅಂತ ಕೇಳ್ಕೊತೀನಿ. ಡಿಸ್ಪ್ಲೇಲಿ ಬರ್ತಾ ಇರುವಂತಹ ಫೋನ್ ನಂಬರ್ಗೆ ಒಂದು ವಾಟ್ಸಪ್ ಮೆಸೇಜ್ ಅಥವಾ ಫೋನ್ ಮಾಡಿದರೆ ಸಾಕು, ನಿಮ್ಮ ಒಂದು ಮನೆ ಬಾಗಿಲಿಗೆ ತಲುಪುತ್ತೆ. ಓದಿದ ನಂತರ ಪುಸ್ತಕದ ಕೊನೆಯಲ್ಲಿ ನನ್ನ ಒಂದು ಪರ್ಸ್ನಲ್ ಫೋನ್ ನಂಬರ್ ಇದೆ, ಅದಕ್ಕೆ ನಿಮ್ಮ ಒಂದು ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ಪಾಸಿಟಿವ್ ಆಗಿದ್ದರೆ ಖುಷಿ ಪಡ್ತೀನಿ, ನೆಗೆಟಿವ್ ಆಗಿದ್ದರೆ ತಿದ್ಕೊಳ್ಳುವಂತಹ ಪ್ರಯತ್ನ ಪಡ್ತೀನಿ. ಮುಂದಿನ ಪುಸ್ತಕಕ್ಕಾಗಿ ತುಂಬ ಜನ ಫೋನ್ ಮಾಡಿದ್ದೀರಾ. ಮುಂದಿನ ಪುಸ್ತಕ ಏಪ್ರಿಲ್ ತಿಂಗಳಿನಲ್ಲಿ ನಿಮ್ಮ ಒಂದು ಕೈ ಸೇರುತ್ತೆ. ಶುರು ಮಾಡಿದ್ದೀನಿ, ಮುಂದಿನ ತಿಂಗಳು ನಿಮ್ಮ ಒಂದು ಕೈ ಸೇರುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದಾಗ ಒಂದು ಶೇರ್ ಮಾಡಿ ದಯವಿಟ್ಟು. ಯಾರನ್ನ ನಂಬದೇ ಇದ್ರೂ ರೈತರನ್ನ ನಂಬೋದು, ಆರಾಮಾಗಿ ನಂಬೋದು, ಕಣ್ಮುಚ್ಕೊಂಡು ನಂಬೋದು. ಯಾಕಂದರೆ ತಿನ್ನುವಂಥ ಆಹಾರ ಕೊಡೋಂಥವ್ರು ಯಾವತ್ತೂ ಕೂಡ ವಿಷ ಹಾಕೋದಿಲ್ಲ. ಇದಿಷ್ಟು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.